ಕುಳ್ಳಕ್ಕಿದ್ರೆ ಇದೇ ಪ್ರಾಬ್ಲಮ್. ಪ್ಯಾಂಟ್ ಸಾಯಿ ಗುರು ಅಂತ
ಐತೆ ಕಟ್ ಮಾಡ್ಬಿಡು.
ಇದು ಒಂದಿಷ್ಟ ಆಯಿತು. ಮಾಲ್ ಒಳಗಡೆ ಹೋಗೋಕ್ಕೆ ಸಪ್ರೇಟ್ ಒಂದು road. Hi guys, welcome back to my channel. ಇವತ್ತು ಸಂಡೇ, ಬೆಳಗ್ಗೆ ಇಡ್ಲಿ ತರೋಣ ಅಂತ ಹೋಗ್ತಾ ಇದೀವಿ. ಮಖ ತೊಳ್ಕೊಂಡು ಹೋಗ್ತಾ ಇದೀವಿ, ಸ್ನಾನ ಎಲ್ಲ ಏನಿಲ್ಲ, ಫಸ್ಟ್ ಟಿಫನ್ ಮಾಡ್ಕೊಂಡ್ಬಿಡೋಣ ಅಂತ. ಆಲ್ರೆಡಿ ನೈನ್ ತರ್ಟಿ ಆಗಿರ್ಬೋದು ಟೈಮ್. ಬನ್ನಿ ಹೋಗೋಣ. ಇಲ್ಲಿ ನಂದಿನಿ ಲೇಔಟು, ಯಾವುದು ಮಹಾಲಕ್ಷ್ಮಿ ಲೇಔಟ್ ಅಲ್ವಾ?
ಮಹಾಲಕ್ಷ್ಮಿ ಲೇಔಟ್.
ಮಹಾಲಕ್ಷ್ಮಿ ಲೇಔಟಲ್ಲಿ ಬೆಸ್ಟ್ ಇಡ್ಲಿ ಸಿಗುತ್ತೆ, the best ಅನ್ಬೋದು ಅದನ್ನ. ಬನ್ನಿ ನಿಮ್ಗೂ ತೋರಿಸ್ತೀನಿ. ಇಲ್ಲೇ ಇದೆ ನೋಡಿ ಸಾಯಿ ಗುರು ಅಂತ. ಅದೇ ಪಾರ್ಸೆಲ್ ತೊಗೊಂಬಂದ್ವಿ, ಇವಾಗ ತಿನ್ನೋಣ ಅಂತ ಹಾಕೊಂಡಿದ್ದೀನಿ. ನಮ್ಮ ಮಾವ ರಾಖಿ ಚಿಂಟು ಇನ್ನೂ ಎದ್ದು ಇವಾಗ ಬ್ರಷ್ ಮಾಡೋಕ್ಕೆ ಹೋಗಿದ್ದಾನೆ. ಸಂಡೇ ಅಂದಮೇಲೆ ಫುಲ್ ಲೇಜಿ ಡೇ ಇವತ್ತು. ಎಲ್ಲ ಸ್ವಲ್ಪ ಲೇಟೇನೆ, ಟಿಫನು ಗಿಫನು ಸ್ನಾನ ಎಲ್ಲ ಲೇಟು. ಬನ್ನಿ, ಇದಂತೂ ಸಕ್ಕತ್ತಾಗಿರುತ್ತೆ ಇಡ್ಲಿ, ಹೆವಿ ಫೇಮಸ್ಸು. ನೀವು ಈ ಇಲ್ಲೊಂದು ಸತಿ ತಿಂದರೆ ಬೇರೆ ಎಲ್ಲೂ ತಿನ್ನಬೇಕು ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತಿಕ್ ನೋಡಿ, ಇದು ಎಷ್ಟು ತಿಕ್ಕಿರುತ್ತೆ ಇಡ್ಲಿ, ಎಷ್ಟು ದಪ್ಪ ಐತೆ. ಹೊಟ್ಟೆ ಹಸಿತಿತ್ತು ಅಂತ ಹೊಡ್ಸ್ಕೊಂಡು ಕೊಟ್ಟೆ. ರಾಕಿ ಹಾಯ್ ಮಾಡು.
ಆಯ್ತು.
ಗಾಡಿ ವಾಶ್ ಕೊಡೋಕೆ ಹೋಗ್ಬೇಕಂತೆ. ಅಲ್ಲಿ ನೋಡಿ, ಇಲ್ಲಿ ತಿಂತ ಇಲ್ಲಿ ಪಬ್ಜಿ ಆನ್ ಇರಬೇಕು. ಏನು ಹೇಳೋದು ಹೇಳಿ ಇವ್ರಿಗೆಲ್ಲ.
ಸರಿ, ಓಕೆ, ಗಾಡಿ ವಾಶ್ ಮಾಡಿಸ್ಕೊಂತೀನಿ. ಹಾಂ, ಬಾಯ್.
ಹಾಂ, ಬಾಯ್. ತಗೊಳ್ಳೋ ಎಗ್ ರೈಸು, ಇದು ಎಗ್ ಮಸಾಲ, ಈರುಳ್ಳಿ ಎಗ್ ರೈಸ್. ನಮ್ಮ ಚಿಂಟು ಆಲ್ರೆಡಿ ತಿಂತವನೆ, ಹೊಟ್ಟೆಸಿ ಅಂತೆ, ಹೊಟ್ಟೆಸಿ. ಹೆಂಗಿದೆ ಚಿಂಟು?
ಸೂಪರ್, ಚೆನ್ನಾಗಿದೆ.
ಮಾತಾಡಬೇಕು, ಫ್ಯಾನ್ಸ್ ಜಾಸ್ತಿ ನಿಂಗೆ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಯಾಕೆ
ಹ್ಞೂ.
ಹೆಂಗಿದೆ ತಿನ್ಬಿಟ್ಟು ಹೇಳು ಬೇಗ.
ಹಾಂ, ತಿಂತಾ ಇದ್ದೀನಿ. ಚೆನ್ನಾಗಿದೆ. ಎಗ್ ರೈಸ್ಗೆ ಎಗ್ ಮಸಾಲ ಸಖತ್ತಾಗಿ ಬಂದಿದೆ.
ಹೌದಾ, thank you. Egg ಏನಿದು egg rice egg masala recipe ಬೇಕಂದರೆ ಕಮೆಂಟ್ ಹಾಕಿ. ಓಕೆ, ಸ್ವಲ್ಪ ಲುಲು ಮಾಲ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ ಆಚೆ.
ಬನ್ನಿ ಹೋಗೋಣ. ಅಲ್ಲೇ ಒಂದು ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಮೇನ್ ಟೆಂಪಲ್ ಕ್ಲೋಸ್ ಆಗಿದೆ. ಬಂದೇ ಬಿಟ್ವಿ ಲುಲು ಮಾಲ್ ಹತ್ರ. ಅಲ್ಲಿದೆ ನೋಡಿ ಮಾಲ್. ಅದಕ್ಕೆ ಸಪ್ರೇಟ್ ಲುಲು ಮಾಲ್ ಒಳಗಡೆ ಹೋಗಕ್ಕೆ ಸಪ್ರೇಟ್ ಒಂದು ರೋಡು. ಯಪ್ಪ ಏನ್ ಜನ ಗುರು ಮಾಲಲ್ಲಿ, ಜಾಗನೇ ಇಲ್ಲ. ಶಾಪಿಂಗ್ ಮಾಡಕ್ಕೂ ಜಾಗ ಇಲ್ಲ, ತಿನ್ನಕ್ಕೂ ಜಾಗ ಇಲ್ಲ.
ತುಂಬಾ ಜನ ಇವತ್ತು, ತುಂಬಾ ಅಂದ್ರೆ ತುಂಬಾ ಜನ ಇವತ್ತು. ಅದ್ರಲ್ಲೂ ಬೇರೆ ಆಚೆ ಬೇರೆ ತುಂಬಾ ಮಳೆ ಬರ್ತಿದೆ. ಬೇರೆ ಎಲ್ಲೋ ಪ್ಲಾನ್ ಹಾಕೊಂಡಿದ್ವಿ,
ಕ್ಯಾನ್ಸಲ್ ಆಗೋಯ್ತು. ಇವಾಗ ಮಳೆ ನಿಲ್ಲೋವರೆಗೂ ಇಲ್ಲೇ ಇರ್ಬೇಕು.
ಕ್ಯಾನ್ಸಲ್ ಆಯ್ತು. ಇವಾಗ ಮಳೆ ನಿಲ್ಲೋರು ಇಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಫುಲ್ ಜನ ಅಂದ್ರೆ ಜನ. ಒಂದೆರಡು ಟೀ ಶರ್ಟ್ ತೊಗೊಬೇಕಾಯ್ತು ಇವ್ರು ಡ್ಯಾಡಿ ಅವ್ರಿಗೆ ಎಕ್ಸ್ಚೇಂಜ್ ಮಾಡಿಸ್ಬೇಕಾಯ್ತು. ಹಂಗೂ ಅಲ್ಲೂ ಫುಲ್ ಜನ ಇದ್ರು. ಅದರಲ್ಲೂ ಫುಲ್ ನಿಂತ್ಕೊಂಡು ಆಚೆ ಬರ್ತೀವಿ ನೋಡ್ತೀವಿ, ಫುಲ್ ಮಳೆ ಅಂದ್ರೆ ಮಳೆ. ನೋಡೋಣ ಅಂತ ಇವಾಗ ಮತ್ತೆ ಮೇಲ್ಗಡೆ ಬಂದಿದ್ದೀವಿ, ಬೇಸ್ಮೆಂಟಿಂದ ಮತ್ತೆ ಮೇಲ್ಗಡೆ ಬಂದ್ವಿ, ಕೂತಿದ್ದೀವಿ. ನೋಡೋಣ ಇವಾಗ ಮಳೆ ನಿಂತ ಮೇಲೆ ಬೇರೆ ಎಲ್ಲಾರು ಹೋಗ್ಬೋದ, ಯಾಕಂದ್ರೆ ಬೇರೆ ಕಡೆ ಆಲ್ರೆಡಿ ಪ್ಲಾನ್ ಮಾಡಿದ್ವಿ ಹೋಗೋಣ ಅಂತ. ಈ ಮಳೆಯಿಂದ ಮತ್ತೆ ಮೇಲ್ಗಡೆ ಬಂದು ಕೂತ್ಕೊಳ್ಳೋಂಗಾಯ್ತು. ಒಂದ್ಸಲ ತೋರ್ಸಲ್ಲಿ ಫುಲ್ ಕ್ರೌಡ್ ತೋರ್ಸು.
ಏನ್ ತಿನ್ನೋದು, ಎಷ್ಟ್ ಜನ ಅವ್ರು ನೋಡು. ಒಳ್ಳೆ ಓಡಾಡ್ ಓಡಾಡ್ ಸಾಕಾಗೈತೆ. ಒಂದ್ ಐದ್ ನಿಮಿಷ ಕುತ್ಕೊಳ್ಳೋಣ ತಡಿ, ಆಮೇಲೆ ನೋಡೋಣ.
ಅದೇ
ನನ್ಗೆ ಚೂರೋಸ್ ತಿನ್ಬೇಕು ಅಂತ ಆಸೆ, ಇವನ್ಗೆ ಐಸ್ ಕ್ರೀಮ್ ತಿನ್ಬೇಕಂತೆ, ಗಂಟ್ಲು ನೋವು ಬೇರೆ. ಆ, ಅದಕ್ಕೆ ಕೆ ಎಫ್ ಸಿ ತಿನ್ನೋಣ ಬಿಡು ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಚೂರೋಸ್ ಇದ್ರು ಚೆನ್ನಾಗಿರುತ್ತಲ್ವಾ ಗಾಯ್ಸ್? ಹೇಳಿ ಗಾಯ್ಸ್ ನೀವು ಸ್ವಲ್ಪ.
ಟೂ ಡೇಸ್ ಅಂದ್ರೆ ಅವ್ರಿಗೆ ಏನ್ ಗೊತ್ತು?
ಯಾಕೆ ಗೊತ್ತಿರಲ್ಲ, ಏನ್ ಗೊತ್ತಿಲ್ಲ ಅವ್ರಿಗೆ ಅಂತ ಹೇಳು. ಏ, ಹಂಗೆಲ್ಲ ಅನ್ಬೇಡ ಕಣೋ.
ಆಯ್ತಾಯ್ತು, ಕಟ್ ಮಾಡ್ಬಿಡು. ನನಗೆ ಅಂತ ಕೆ ಎಫ್ ಸಿ ತಗೊಂಬಂದಿದ್ದಾಳೆ. ಇನ್ನೊಂದು ಅವಳು ಏನೋ ಬೇರೆ ಏನೋ ತರಕ್ ಹೋಗಿದ್ದಾಳೆ. ಇಲ್ಲಿ ಹತ್ರ ಎಲ್ಲಿ
ಯಾಕೋ ಚೂರೋಸ್ ತುಂಬಾ ದಿನದಿಂದ ತಿನ್ಬೇಕು ಅನ್ನಿಸ್ತಾ ಇತ್ತು. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳ್ದೆ, ಅದಕ್ಕೆ ಇದನ್ನ ತಗೊಂಡೆ. ಹ್ಞೂ, ಕೆ ಎಫ್ ಸಿ ರಾಕಿ ಯಾವಾಗ್ಲೂ ಅದೇ ಕಂಫರ್ಟ್ ಫುಡ್ ತಿಂದು ತಿಂದು ನನ್ಗೂನು ಬೇರೆ ಟ್ರೈ ಮಾಡೋ ಆಸೆ ಎಲ್ಲ ಹೋಗ್ಬಿಟ್ಟಿತ್ತು. ಇವಾಗ ಯಾಕೆ ತಿನ್ಬೇಕು ಅನ್ಸ್ತು ಅಂತ ತಗೊಂಡೆ, ಅವನಿಗೂ ಇಷ್ಟ ಆಗೋಯ್ತು. ಅದಕ್ಕೆ ನಾನು ಹೇಳೋದು ಟ್ರೈ ಮಾಡ್ತಾ ಇರು ಬೇರೆದು ಅಂತ. ಯಾವಾಗ್ಲೂ ಅದೇ ಕೆ ಎಫ್ ಸಿ, ಅದೇ ಬಿರಿಯಾನಿ, ಅದೇ ಬರ್ಗರ್ ತಿಂತಾನೆ.
ಹಂಗೂ ಇದು ಸ್ವೀಟ್ ಆಯ್ತಲ್ಲ ಇದು.
ಆದ್ರೆ ನಿಂಗೆ ಇಷ್ಟ ತಾನೆ, ನಿಂಗೆ ಸಕ್ಕರೆ ಅಂದ್ರೆ ತುಂಬಾ ಇಷ್ಟ ತಾನೆ. ನೋಡು ಸಕ್ಕರೆನೇ ಹಂಗ್ ಬರೀ ಕಲರ್ ಕಲರ್ ಸಕ್ಕರೆ ಹಾಕವ್ರೆ. ಮನೇಲಿ ಅಂದ್ರೆ ಒಂದೇ ಒಂದ್ ವೈಟ್ ಸಕ್ಕರೆ ತಿಂತೀಯ, ಇಲ್ಲಿ ನೋಡು ಕಲರ್ ಕಲರ್ ಐತೆ. ಇಷ್ಟ ಆಯ್ತು ತಾನೇ ಒಟ್ನಲ್ಲಿ ನಿಂಗೂನು?
ಹೌದು, ಚೆನ್ನಾಗಿದೆ.
ಹಾ, ಅದಕ್ಕೆ ಹೇಳೋದು ಹೊಸ ಹೊಸ ಟ್ರೈ ಮಾಡ್ತಾ ಇರ್ಬೇಕು ಅಂತ. ಇನ್ಮೇಲೆ ಮಾಡ್ತೀಯಾ?
ಹ್ಮ್
ಟ್ರೈ ಮಾಡ್ತೀಯಾ?
ಸರಿ, ತಿನ್ನು ಫಸ್ಟ್ ನೀನು.
ಚೆನ್ನಾಗಿದೆ.
ಮೇಡಮ್ ಅವ್ರಿಗೇನೋ ಟಾಪ್ ಬೇಕಂತೆ, ಅದಕ್ಕೆ ಕರ್ಕೊಂಬಂದವ್ರು ಇಲ್ಲಿಗೆ. ನೋಡೋಣ ಯಾವ್ದು ತಗೊಂತಾರ.
ಕೆಳಗ್ ಮೊದ್ಲೇ ಅಷ್ಟ ಉದ್ದ ಇದೆಯಾ, ನಾನು ಈ ಸೈಜ್ ಕಾಣಿಸ್ತೀನಿ.
ನೋಡಿ ಒಬ್ಬೊಬ್ಳೆ ಹೋಗಿ ಹೆಂಗ್ ಹುಡುಕ್ತಾವಳ. ಏನೇ ಹುಡುಕ್ತಿದ್ಯಾ?
ಎಷ್ಟು ಮೇಲ್ ಮೇಲೆ ಹಾಕ್ಬಿಟ್ಟವ್ರೆ. ಸೈಜು ಚೆನ್ನಾಗೈತಲ್ಲ.
ಹ್ಮ್
ಇದು ವೈಟು ಚೆನ್ನಾಗಿ ಕಾಣಿಸ್ತೈತೆ. ಜೀನ್ಸ್ ನನ್ನ ಹತ್ರ ಇಲ್ಲ, ಜೀನ್ಸ್ ಟಾಪು, ಅದಕ್ಕೇನೆ ನೋಡೋಣ ಅಂತ. ಒಂದ್ ಸ್ವಲ್ಪ ಹಳೆ ಥರ ಅನ್ನಿಸ್ತಿಲ್ವಾ?
ಅದಿರೋದೇ ಕಲರ್ ಹಂಗೆ.
ಎಲ್ಲ ನೋಡು, ಎಲ್ಲ ಕ್ರಶ್ ಕ್ರಶ್ ಥರ ಆಗೈತೆ, ಒಂಥರ ಹಳೆ ಥರ ಅನ್ನಿಸ್ತೈತೆ ನಂಗೆ.
ನೋಡಿದ್ರೆ ಅದು ಹಂಗೆ ಕಾಣಿಸೋದು ಅದು.
ನೋಡ್ತೀನಿ ಟ್ರೈ ಮಾಡಿ ನೋಡಿ ಗಾಯ್ಸ್, ಕುಳ್ಳಕ್ಕಿದ್ರೆ ಇದೇ ಪ್ರಾಬ್ಲಮ್, ಪ್ಯಾಂಟ್ ಸೆಟ್ ಆಗಲ್ಲ. ಇದು ಒಂದಿಷ್ಟ ಆಯಿತು. ಇದಕ್ಕೆ ಟೋನ್ ಜೀನ್ಸ್ ಹಾಕೊಂಡ್ರೆ ಸಕ್ಕತ್ತಾಗಿರುತ್ತೆ. ಎಲ್ಲೆಲ್ಲೂ ನಾನು, ಎಲ್ಲೆಲ್ಲೂ ನಾನು. ಬೆಳಕಿದ್ದಾಗ ಬಂದಿದ್ದು, ಆಲ್ರೆಡಿ ಕತ್ಲಾಗೋಯ್ತು. ಹೊರಟ್ವಿ ಮನೆಗೆ. ಸ್ವಲ್ಪ ಮಾರ್ಟ್ಗೆ ಹೋಗ್ಬೇಕಿತ್ತು, ನೋಡೋಣ ಟೈಮ್ ಇದ್ರೆ ಹೋಗೋದು, ಇಲ್ಲ ಅಂದ್ರೆ ಇಲ್ಲ.